ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳುವಳಿಗೆ, ಒಂದು ಕ್ವಿಂಟಾಲ್ ಕೊಬ್ಬರಿಗೆ,
15,000 ಬೇಕೇ ಬೇಕು.
ಒಂದು ಕ್ವಿಂಟಾಲ್ ಕೊಬ್ಬರಿಗೆ
15,000 ಬೇಕೇ ಬೇಕು.
ಘೋಷಣೆಯಾಗಿರುವ ಬೆಂಬಲ ಬೆಲೆ,
ಬೇಕೇ ಬೇಕು.
ಘೋಷಣೆಯಾಗಿರುವ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ,
12,000.
ಘೋಷಣೆಯಾಗಿರುವ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ,
12,000.
ರಾಜ್ಯ ಸರ್ಕಾರ ಕೊಡಬೇಕಾದ ಹಣ ಒಟ್ಟು ಬೇಕೇ ಬೇಕು,
3,000. 15,000. 15,000 ಬೇಕು.
ಬೇಕೇ ಬೇಕು,
15,000 ಬೇಕೇ ಬೇಕು.
ಬೇಕೇ ಬೇಕು.
15,000 ಬೆಂಬಲ ಬೆಲೆ ಬೇಕೇ ಬೇಕು.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕಳೆದ 4 ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಡೀತಾ ಇದೆ. ಕಳೆದ 2 ವರ್ಷಗಳಿಂದ ಕೊಬ್ಬರಿ ಬೆಲೆಯ ಕುಸಿತವಾಗಿ ಲಕ್ಷಾಂತರ ಕೋಟಿ ಹಣ, ರೈತರ ಹಣ ಲೂಟಿಯಾಗಿದೆ. ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ ಬೆಂಬಲ ಬೆಲೆ 11,750. ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿಯಾದ ಬೆಲೆ 6,000ರಿಂದ 7,000, ಸರಾಸರಿ 5,000 ರೂಪಾಯಿ ಪರ್ ಕ್ವಿಂಟೋಲ್ಗೆ ಇವತ್ತು ರೈತನಿಗೆ ನಷ್ಟ ಆಗಿದೆ. ಅದನ್ನು ಕೊಡೋರು ಯಾರು? ಇದು ವಿಚಾರ ಇರುವಂಥದ್ದು. ಜೊತೆಗೆ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು 6ನೇ ಗ್ಯಾರಂಟಿಯಾಗಿ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು 15,000 ಅಂದರೆ 12,000 ಜೊತೆಗೆ 3,000 ಸೇರಿಸಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದರು. ಅದನ್ನು ಅನುಷ್ಠಾನ ಮಾಡಬೇಕು. ಅದರ ಜೊತೆಗೆ ಹಲವಾರು ವಿಚಾರಗಳಿದೆ, ಅದನ್ನು ನಾವು ಬೇಡಿಕೆಯಲ್ಲಿ ಸಲ್ಲಿಸಿದ್ದೀವಿ. ಆ ಬೇಡಿಕೆಯಲ್ಲಿ ಅವರು ಅದನ್ನು ಚರ್ಚೆ ಮಾಡಿ ಫುಲ್ಫಿಲ್ ಮಾಡಬೇಕು ಅಂತೇಳಿ ಒತ್ತಾಯ. ಈಗ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅವರು ಒಂದು ನಿಮಿಷಗಳ ಕಾಲ ಸಮಸ್ಯೆಯನ್ನು ಕುರಿತು ಮಾತಾಡ್ತಾರೆ. ತದನಂತರ ತಾಲೂಕಿನ ವಿವಿಧ ಅಧ್ಯಕ್ಷರುಗಳು ಮಾತಾಡ್ತಾರೆ. ಈಗ ಮಲ್ಲಿಕಾರ್ಜುನ್ ಅವರು ಮಾತಾಡ್ತಾರೆ.
8ನೇ ತಾರೀಕು ಸೋಮವಾರದಿಂದ ತುಮಕೂರು ಜಿಲ್ಲಾ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡ್ತಾಯಿದ್ದೀವಿ. ಅದರ ಉದ್ದೇಶ ಏನಪ್ಪ ಅಂದರೆ, ಸುಮಾರು 2 ವರ್ಷಗಳಿಂದ ರೈತರ ಕೊಬ್ಬರಿ ತೆಂಗಿನ ಬೆಳೆ ತೀರಾ ಕೆಳಮಟ್ಟಕ್ಕೆ ಬಂದಿದ್ದು, ರೈತರು ವಿಷ ಕುಡಿಯುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದರ ಉದ್ದೇಶಪೂರ್ವಕವಾಗಿ ನಾವು ಅರಸೀಕೆರೆಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮೂಲಕ ಮುಖ್ಯಮಂತ್ರಿ ಗಮನ ಸೆಳೆಯುವ ಉದ್ದೇಶಕ್ಕೋಸ್ಕರ ಬೆಂಗಳೂರಿಗೆ 10 ದಿನಗಳ ಕಾಲ ರೈತರು ಪಾದಯಾತ್ರೆ ಮಾಡಿವು. ತದನಂತರ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಸಿದ್ದರಾಮಯ್ಯನವರ ಪಾದಯಾತ್ರೆಗೂ ಮನ್ನಣೆ ಕೊಡದ ಉದ್ದೇಶ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗಾವಿಗೆ ಹೋದ್ವಿ. ಅಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ರೈತರ ಪರ ಇಲ್ಲ ಅನ್ನೋದು ನಮಗೆ ಕಂಡು ಬಂತು. ಆದ ಪ್ರಯುಕ್ತ ನಾವು ಈಗ ಅಹೋರಾತ್ರಿ ಧರಣಿ DC office ಮುಂದೆ ನೂರಾರು ಜನ ಇವತ್ತು ಇಲ್ಲೇ ಮಲಿಕೊಂಡು ಚಳಿ ಬಿಸಿಲು, ರೈತರು ಅನ್ನದಾತರು, ರೈತರು ಬೀದಿಗಿಳಿದ್ರೆ ದೇಶ ಏನಾಗುತ್ತೆ ಅನ್ನೋದಿನ್ನೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ಗೊತ್ತಿಲ್ಲ. ಆದರೆ ಇವರು ಕುರ್ಚಿ ಆಸೆಗೆ ಮುಂದಿನ ಚುನಾವಣೆ ದೃಷ್ಟಿನೇ ಮುಂದಿಟ್ಕೊಂಡು ಇವರು ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ರೈತರು ಬಿಸಿಲನ್ನು ಲೆಕ್ಕಿಸದೆ ರೈತರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೆ ಮುಖ್ಯಮಂತ್ರಿ ಕೂಡಲೇ ಏನು ಈ 3000 ರೂಪಾಯಿನ ಹಾಕಿ 15,000 ಮಾಡಿ ನಫೆಡ್ ಖರೀದಿ ಕೇಂದ್ರ ತೆರಿಬೇಕು ಅಂತ ನಮ್ಮ ರೈತರ ಆಗ್ರಹ.
ನನ್ನ ತೆಂಗು ಬೆಳೆಯ ಮತ ರೈತ ಬಾಂಧವರೇ, ಚಳವಳಿ ಪ್ರಾರಂಭ ಆಗಿದೆ. ಸರ್ಕಾರಗಳು ರೈತರಿಗೆ ಮೋಸವನ್ನು ಮಾಡುತ್ತಿವೆ. ಎಚ್ಚೆತ್ತು ಸಾವಿರಾರು ಸಂಖ್ಯೆಯಲ್ಲಿ ತುಮಕೂರು ಜಿಲ್ಲಾ ಕಚೇರಿಗೆ ಧಾವಿಸಿ, ತುಮಕೂರು ಜಿಲ್ಲಾ ಕಚೇರಿಗೆ ಧಾವಿಸಿ ತೆಂಗು ಬೆಳೆಗಾರ ಬಂಧುಗಳೇ.